ಈ ದಿನ ನಾವು ಮೊದಲೇ ಹೇಳ್ದಂಗೆ ಬಳ್ಳಿಗಾವಿಯಲ್ಲಿ ಬನವಾಸಿ 12,000ದ ಒಂದು ಪ್ರಾಂತ್ಯ ಅಥವಾ ರಾಜಧಾನಿ ಆಗಿರ್ತಕ್ಕಂಥ ಬಳ್ಳಿಗಾವಿಯಲ್ಲಿದ್ದೀವಿ. ಮೊದಲು ನೀವು ಆಗಲೇ ನೋಡ್ದಂಗೆ ಕೇದಾರೇಶ್ವರ ದೇವಸ್ಥಾನಕ್ಕೆ ಹೋಗಿದ್ವಿ. ಈಗ ತ್ರಿಪುರಾಂತಕ ದೇವಸ್ಥಾನಕ್ಕೆ ಬಂದಿರತಕ್ಕಂಥದ್ದು. ನಿಮಗೆಲ್ಲ ಗೊತ್ತಿರ್ಬೋದು, ಶಿವ ತನ್ನ ಒಂದೇ ಬಾಣದಿಂದ 3 ನಗರಗಳನ್ನ ಸುಟ್ಟು ಹಾಕ್ತಾನೆ ಅಂತ. ತ್ರಿಪುರ 3 ನಗರಗಳನ್ನ ಸುಟ್ಟು ಹಾಕಿರ್ತಕ್ಕಂಥ ಒಂದು ಕತೆಗಾಗಿ ಆ ಶಿವನನ್ನ ಇದು ಮಾಡಿರ್ತಕ್ಕಂಥದ್ದು. ಇಲ್ಲಿ ಬಳ್ಳಿಗಾವಿಯಲ್ಲಿ ಆ ದೇವಸ್ಥಾನವನ್ನ ನೀವಿಲ್ಲಿ ಕಾಣ್ಬೋದು, ತ್ರಿಪುರಾಂತಕೇಶ್ವರ ದೇವಸ್ಥಾನ ಅಂತ. ಇದು ತ್ರಿಕೂಟಾಚಲ ದೇವಸ್ಥಾನ ಅಂತ ಕೂಡ ಹೇಳ್ತಾರೆ. ಆದ್ರೆ ಇದನ್ನ ಇಲ್ಲಿನ ವಾಸ್ತು ಎಲ್ಲ ಗಮನಿಸಿದಾಗ ದ್ವಿಕೂಟ ಇದ್ದಿದ್ದು ಮತ್ತೆ ನಂತರದ ಕಾಲದಲ್ಲಿ ಇನ್ನೊಂದು ಗರ್ಭಗುಡಿ ಸೇರ್ಕೊಂಡು ತ್ರಿಕೂಟ ಆಗಿರ್ಬೋದು. ಆಮೇಲೆ ಈ ನಂತರದಲ್ಲಿ ಸೇರ್ಪಡೆ ಆಗಿರ್ತಕ್ಕಂಥ ಈ ನವರಂಗದಲ್ಲಿ ಹೊರಭಾಗದಲ್ಲಿ ಭಿತ್ತಿಯಲ್ಲಿ ನೀವು ಒಂದಿಷ್ಟು ಮೈಥುನ ಶಿಲ್ಪಗಳನ್ನ ಹಾಗೇನೆ ನಮ್ಮ ಪಂಚತಂತ್ರದ ಕತೆಗಳನ್ನ ನೀವು ತುಂಬಾ ಗಮನಿಸ್ಬೋದು. ಹೀಗೆ ಬಂದ್ರೆ ನಿಮಗೆ ಪಂಚತಂತ್ರದ ಕತೆಗಳು, ಕೋತಿ ಮತ್ತೆ ಮೊಸಳೆಯ ಕತೆ ಆಗಿರ್ಬೋದು, ಬೇರೆ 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 ಕತೆಗಳು. ಮುಂದೆ ಬಂದ್ರೆ ಹಾಗೆ ಆಮೆ, ಪಕ್ಷಿಗಳು ಕೋಲನ್ನು ಇಟ್ಕೊಂಡು ಆಮೆನ ಕರ್ಕೊಂಡು ಹೋಗ್ತಾ ಇದ್ದಂತಹ ಕತೆಗಳಾಗಿರ್ಬೋದು. ಎಲ್ಲ ಪಂಚತಂತ್ರದ ಕತೆಗಳನ್ನ ಇಲ್ಲಿ ಅಳವಡಿಸ್ಕೊಂಡಿರ್ತಕ್ಕಂಥದ್ದು. ಹಾಗೇನೆ ಇಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂತಹ ಒಂದು, ಸರ್ ನೀವು ಬಂದಿದ್ದೀರಿ ಎಕ್ಸ್ಪ್ಲೇನ್ ಮಾಡಿ. ಇಲ್ಲಿರ್ತಕ್ಕಂಥ ಒಂದು ಮೂರ್ತಿ ಇದೆ ಅಲ್ಲ, ಇದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಮತ್ತೆ ಅದ್ರ ಕೆಳಗಡೆ ಶಾಸನ ಇದೆ. ಆ ಶಾಸನದ ಬಗ್ಗೆ ನಿಮಗೆ ಸ್ವಲ್ಪ ಬೆಳಕನ್ನು ಚೆಲ್ತಾರೆ, ಹೇಳಿ.
ಇಲ್ಲಿ ಮಮ್ಮಲೋಜ ಅಂತಂದು ನೃತ್ಯ ಕಲಿಸ್ತಾ ಇರುವಂತ ಗುರು ಇವರು. ಅಲ್ಲಮನ ತಂದೆ ಅಥವಾ ಗುರು ಆಗಿರ್ಬೋದು ಅಂತ ನಮ್ಮ ರಮೇಶ್ ಹಿರೇಜಂಬೂರ್ ಸರ್ ಅವರು ಹೇಳ್ತಾರೆ. ಲಿಪಿಯಲ್ಲೂ ಕೂಡ ನಾವು ಓದ್ಬೋದು, ಮಮ್ಮಲೋಜನ ಮುಖಮುದ್ರೆ ಅಂತಂದು. ನೃತ್ಯ ಕಲಿಸುವಂತ ಒಬ್ಬ ಗುರುವಿನ ಮುಖ ಮುದ್ರೆಯನ್ನು ಅಂದ್ರೆ ಅವನ ಶಿಲ್ಪವನ್ನು ಕೆತ್ತಿರೋದು ತುಂಬಾ ಚೆನ್ನಾಗಿ ನೃತ್ಯ ಕಲಿಸ್ತಾ ಇರೋದು ಚಿತ್ರದಲ್ಲಿ ತೋರಿಸಿದ್ದಾರೆ. ಅದನ್ನ ಈ ಶಿಲ್ಪದಲ್ಲಿ ನೋಡ್ಬೋದು.
ಹಾಗೇನೆ ಈ ಶಿಲ್ಪದಲ್ಲಿ ನೋಡಿ ನೀವು ಕೋಲಾಟ ಆಡ್ತಕ್ಕಂತಹ ಜೋಡಿ ಕಲಾವಿದರು ಹೆಣ್ಮಕ್ಳದೆಲ್ಲ ಚಿತ್ರ ನೋಡ್ಬೋದು. ಹಾಗೇನೆ ಆ ಭಾಗದಲ್ಲಿ ನಿಮಗೆ ಮದ್ದಲೆಯನ್ನ ನುಡಿಸ್ತಕ್ಕಂತಹ ಇದು ಕೂಡ ಪುರುಷರು ಕೂಡ ಕಾಣ್ಬೋದು. ಇದು ಒಂದು ನಾಟ್ಯ ನಡೀತಕ್ಕಂತಹ ಒಂದು ಸನ್ನಿವೇಶದ ಚಿತ್ರಣವನ್ನ ಇಲ್ಲಿ ಕೆತ್ತಿದ್ದಾರೆ. ಹಾಗೆ ಅವ್ರು ಹೇಳ್ದಂಗೆ ಇವರು ಅಲ್ಲಮ ಪ್ರಭುವಿನ ಗುರು ಆಗಿರ್ಬೋದು ಅಥವಾ ಅವ್ರ ತಂದೆ ಆಗಿರ್ಬೋದು, ಇಲ್ಲಿ ನಾಟ್ಯವನ್ನ ಅವ್ರಿಗೆ ಹೇಳ್ಕೊಡ್ತಕ್ಕಂಥ ವ್ಯಕ್ತಿ ಅಂತ ಹೇಳಿ ರಮೇಶ್ ಅವರು ತಮ್ಮ ಅಭಿಪ್ರಾಯವನ್ನ ತಿಳಿಸಿದ್ದಾರೆ. ಹಾಗೇನೆ ಇಲ್ಲಿ ಹಂಗೆ ಮುಂದೆ ಬಂದ್ರೆ ಇಲ್ಲಿ ಇದೆ ನೋಡಿ, ಎಲ್ಲ ನಿಮ್ಮ ಪಂಚತಂತ್ರದ ಕತೆಗಳು. ಆಮೆ ಆಕಾಶದಲ್ಲಿ ಹೋಗ್ಬೇಕಾದ್ರೆ ಎರಡು ಪಕ್ಷಿಗಳು ಕೋಲನ್ನು ಇಟ್ಕೊಂಡು ಆಮೆನ ಎತ್ಕೊಂಡು ಹೋಗ್ತಾ ಇರೋ ಚಿತ್ರಣ ತುಂಬಾ ಚೆನ್ನಾಗಿದೆ. ಅದೇ ದುರಾಸೆ ಅಥವಾ ನಮಗೆ ನಮ್ಮ ಹೆಸರು ನಮಗೆ ಬೇಕು, ಅಹಂ ಇರುವಂತವ್ರಿಗೆ ಏನು ಆಗುತ್ತೆ ಅನ್ನೋದಕ್ಕೆ ಆಮೆ ಕತೆ ಬಹಳ ಚೆನ್ನಾಗಿದೆ. ಇಲ್ಲಿ ಮುಂದೆ ಹಾಗೆ ಹೇಳ್ತಾರೆ ಅದನ್ನ ಹಂಗೆ ಕತೆ ಮುಂದುವರೆದೋಗುತ್ತೆ ನೋಡಿ. ಅದು ಏನ್ ಮಾಡುತ್ತೆ, ಕೆಳಗಡೆ ಇರೋರೆಲ್ಲ ಆಮೆನ ಅದು ಏನು ಅದ್ಭುತ, ಎಂತ ಯೋಚನೆ, ಆಕಾಶದಲ್ಲಿ ಹೋಗ್ತಾ ಇದೆ ಅಂತ ಹೇಳಿದಾಗ ಆಮೆಗೆ ತಡ್ಕೊಳಕ್ ಆಗಲ್ಲ. ಆ ಯೋಚನೆ ಮಾಡಿದ್ ನಾನು ನಾನು ಅಂತ ಹೇಳ್ಬೇಕು ಅಂತೇಳಿ ಬಾಯಿ ತೆಗೆದ್ಬಿಡುತ್ತೆ. ಬಾಯಿ ತೆಗೆದ ತಕ್ಷಣ ಆಮೆ ಕೆಳಗಡೆ ಬಿದ್ದೋಗುತ್ತೆ. ಬಿದ್ದು ಹೋಗಿ ಮೇಲಿಂದ ಆಕಾಶದಿಂದ ಬಿದ್ದು ಹೋಗಿದ್ದಕ್ಕೆ ಸತ್ತು ಹೋಗುತ್ತೆ. ಈ ಪಂಚತಂತ್ರದ ಕತೆಗಳು ನಾವೆಲ್ಲ ಸಣ್ಣವರಿದ್ದಾಗ ಹೇಳ್ಕೊಡ್ತಕ್ಕಂಥದ್ದು. ಆಮೇಲೆ ದೇವಸ್ಥಾನಗಳಲ್ಲಿ ನೀವು ಗಮನಿಸಿರ್ಬೋದು, ಒಂದು ಮೈಥುನ ಶಿಲ್ಪಗಳಾಗಿರ್ಬೋದು, ಪಂಚತಂತ್ರ ಕತೆಗಳಾಗಿರ್ಬೋದು, ಇವನ್ನೆಲ್ಲ ಹೇಳ್ಕೊಡುವಂತಹ ಒಂದು ಪದ್ಧತಿ ಇತ್ತು. ಆ ಪದ್ಧತಿ ಮೂಲಕ ಜನಗಳಿಗೆ ಒಂದು ಪಾಠ ಕೂಡ ಹೇಳ್ಕೊಡ್ತಾ ಇದ್ರು ಅಂತ ಹೇಳ್ಬೋದು. ಈಗ ನಾವು ಬಂದಿರತಕ್ಕಂತಹ ಈ ನವರಂಗ ಮುಖಮಂಟಪ ದೊಡ್ಡದಾಗಿರ್ತಕ್ಕಂಥ ಒಂದು ಎತ್ತರವಾಗಿರ್ತಕ್ಕಂಥ ಸ್ಥಳನೂ ಕೂಡ ಇದೆ. ಈ ಕಂಬಗಳನ್ನ ನೀವು ಗಮನಿಸಿ, ಈ ಕಂಬಗಳಲ್ಲಿ ಶಿಲ್ಪಗಳ ಅಂದ್ರೆ ಒಂದು ಮದನಿಕ ವಿಗ್ರಹ ಇದ್ದು ಅದನ್ನ ಎತ್ಕೊಂಡಿರ್ತಕ್ಕಂಥ ಬೋದು ಇರಬೇಕು. ಈಗ ಈ ಕಂಬಗಳಲ್ಲಿ ಆ ಮದನಿಕ ವಿಗ್ರಹಗಳಿಲ್ಲ. ಆದ್ರೆ ಒಂದೊಂದು ಕಂಬದಲ್ಲಿನೂ ನಾಲ್ಕು ನಾಲ್ಕು ಮದನಿಕ ವಿಗ್ರಹಗಳಿರ್ಬೋದು. ನಿಮಗೆ ಗೊತ್ತಿರೋ ಹಾಗೇನೆ ನಮಗೆ ಹೊಯ್ಸಳರ ಕಾಲಕ್ಕಿಂತ ಮುಂಚೆನೆ ನಮಗೆ ಇಲ್ಲಿ ಕಲ್ಯಾಣಿ ಕಾಲ ಚಾಲುಕ್ಯರ ಇದು ಸಿಗ್ತಕ್ಕಂಥದ್ದಿದೆ. ಹಾಗಾಗಿ ನೀವು ಇಲ್ಲಿ ಗಮನಿಸ್ಬೋದು, ಮೇಲ್ಗಡೆ ಭುವನೇಶ್ವರಿ ಇದೆ. ಭುವನೇಶ್ವರಿಯಲ್ಲಿ ಅಷ್ಟದಿಕ್ಪಾಲಕರಿದ್ದಾರೆ. ಹಾಗೇನೆ ಕೆಳಗಡೆ ಎಲ್ಲ ಕತೆಗಳ ಇದಿದೆ. ಮತ್ತೆ ಈ ಗರ್ಭಗುಡಿನೂ ಅಷ್ಟೇ ತುಂಬಾ ಅದ್ಭುತವಾಗಿರ್ತಕ್ಕಂಥದ್ದು. ಇಲ್ಲಿ ನೀವು ಕೆತ್ತನೆಯನ್ನ ಗಮನಿಸಬೇಕಾಗಿರ್ತಕ್ಕಂಥದ್ದು ಏನಂದ್ರೆ, ಜಾಲಂಧರಗಳಂತ ನಾವೇನ್ ಹೇಳ್ತೀವಿ, ಈ ಜಾಲಂಧರಗಳು ಅದ್ಭುತವಾಗಿರ್ತಕ್ಕಂಥ ಲತೆ ಬಳ್ಳಿಯಲ್ಲಿ ಏನು ವಾದ್ಯಗಳನ್ನ ನುಡಿಸ್ತಕ್ಕಂಥವ್ರು, ನಾಟ್ಯವನ್ನ ಮಾಡ್ತಕ್ಕಂಥವ್ರು ಎಲ್ಲ ಜಾಲಂಧರಗಳು. ಅಂದ್ರೆ ಇದು ಬೆಳಕಿನ ವ್ಯವಸ್ಥೆ, ಗಾಳಿಯ ವ್ಯವಸ್ಥೆ, ಒಳಗಡೆ ಇರ್ತಕ್ಕಂಥ ದೇವಸ್ಥಾನಕ್ಕೆ ಹೋಗೋದಕ್ಕೆ ಏನು ಇರ್ಬೇಕು. ಅಲ್ಲಿಂದ ಇಲ್ಲಿ ಎರಡು ಇದು ಇದೆ, ಮಂಟಪಗಳಿದಾವೆ. ಎರಡು ಮಂಟಪಗಳಲ್ಲಿ ಕೂಡ ಅದ್ಭುತವಾಗಿರ್ತಕ್ಕಂಥ ಈ ಇದನ್ನ ನೀವು ಗಮನಿಸ್ಬೋದು. ಹಾಗೇನೆ ದ್ವಾರಪಾಲಕರು ಕೂಡ ಒಂದು ಮಾನವಾಕೃತಿಯಷ್ಟು ಎತ್ತರ ಇರ್ತಕ್ಕಂಥ ನಂದಿ ಭೃಂಗಿಯ ವಿಗ್ರಹಗಳನ್ನ ಕೂಡ ನೀವು ಗಮನಿಸ್ಬೋದು. ನೋಡಿರ್ಬೋದು, ಆ ಕಡೆ ಈ ಕಡೆ ಶಿವ ದೇವಸ್ಥಾನದಲ್ಲಿ ನಂದಿ ಮತ್ತೆ ಭೃಂಗಿಯನ್ನ ಇಟ್ಕೊಳ್ತಕ್ಕಂಥದ್ದು. ಹಾಗೆ ವೈಷ್ಣವ ದೇವಸ್ಥಾನಗಳಲ್ಲಿ ಜಯ ವಿಜಯ ಇರ್ತಾರೆ. ಇಲ್ಲಿ ನೋಡಿರ್ತಕ್ಕಂಥ ನೀವು ಬಾಗಿಲು ಇದು ದಕ್ಷಿಣದಿಂದ ಪ್ರವೇಶ ಮಾಡಿದ್ರೆ ಉತ್ತರಕ್ಕಿರ್ತಕ್ಕಂಥ ಈ ದೇವಸ್ಥಾನದಲ್ಲಿ ನೀವು ನೋಡ್ಬೋದು ಸುಂದರವಾಗಿರ್ತಕ್ಕಂಥ ಒಂದು ಬಾಗಿಲದ ಚೌಕಟ್ಟನ್ನ. ಲಲಾಟ ಬಿಂಬದಲ್ಲಿ ನಮ್ಮ ಗಜಲಕ್ಷ್ಮಿ ಇರ್ತಕ್ಕಂಥದ್ದು. ಗಜಲಕ್ಷ್ಮಿಗೆ ಇಬ್ರು ಚಾಮರಧಾರಿ ಹೆಣ್ಮಕ್ಳಿದ್ದಾರೆ. ಹಾಗೆ ಈ ಇದ್ರೊಳಗೆ ನಾನು ಎಲ್ಲಾ ಕಡೆ ಹೇಳ್ತಾ ಇರ್ತೀನಿ ನೋಡಿ, ಇದು ಒಂದು ವಜ್ರ ಇದು ಶಾಖೆ, ನಾಗಬಂಧ, ಹಾಗೇನೆ ಇದು ಲತಾ ಶಾಖೆ, ಈ ತರ ಬಹಳ 1 2 3 4 5 6 7 ಇದಿರುತ್ತೆ. ಹಾಗೇನೆ ಕೆಳಗಡೆ ಎಲ್ಲ ಬೇರೆ ಬೇರೆ ಚಿತ್ರಗಳನ್ನ ನೋಡ್ಬೋದು. ಆಮೇಲೆ ನಾನು ಆಗ್ಲೇ ಮಾತಾಡ್ತಾ ಇದ್ದೆ ನಿಮಗೆ, ಮದನಿಕ ವಿಗ್ರಹಗಳು ನಿಮಗೆ ಹಳೆಬೀಡು ಬೇಲೂರಕ್ಕಿಂತ ಮುಂಚೆ ನಮ್ಮಲ್ಲಿ ಕಲ್ಯಾಣಿ ಚಾಲುಕ್ಯರಲ್ಲಿ ಆರಂಭ ಆಗಿರ್ತಕ್ಕಂಥದ್ದು. ಆಮೇಲೆ ಈ ಬಳ್ಳಿಗಾವೆ ಅನ್ನೋದು ನಾನು ಆವಾಗ್ಲೇನೆ ಹೇಳ್ದಂಗೆ ಸ್ಥಪತಿಗಳ ನಾಡಿದು. ಎಲ್ಲಾ ಶಿಲ್ಪಿಗಳು ಇಲ್ಲಿ ಕೆತ್ತುತ್ತಾ ಇದ್ದಿದ್ದನ್ನ ನೋಡಿ ಬೇರೆ ಬೇರೆ ಕಡೆ ಇಲ್ಲಿ ಒಂದು ಟ್ರೈನಿಂಗ್ ಕ್ಲಾಸ್ಗಳು ನಡೀತಾ ಇದ್ವು ಅನ್ಸುತ್ತೆ. ಇಲ್ಲಿ ರೆಡಿಯಾಗಿರ್ತಕ್ಕಂಥ ಸ್ಥಪತಿಗಳು ಬೇರೆ ಬೇರೆ ಪ್ರದೇಶಗಳಿಗೆ ಹೋಗಿ ದೇವಸ್ಥಾನಗಳನ್ನ ಕಟ್ಟಿರ್ತಕ್ಕಂಥದ್ದು, ಆ ಶಿಲ್ಪಿಗಳು ಅದ್ಭುತವಾದಂತಹ ಕೆಲಸಗಳನ್ನ ಮಾಡಿರ್ತಕ್ಕಂಥದ್ದು. ಈ ಇನ್ನೊಂದು ಹೇಳಿದ್ನಲ್ಲ, ದ್ವಿಕುಟಾಚಲ ಇದ್ದಿದ್ದು ತ್ರಿಕುಟ ಆಗಿರ್ಬೋದು ಅಂತ. ಅಲ್ಲಿ ನೀವು ಒಂದು ನವರಂಗವನ್ನ ನೋಡಿದ್ರೆ ಇಲ್ಲಿ ಒಂದು ನವರಂಗ ಇದೆ. ಇಲ್ಲಿ ಅದ್ಭುತವಾಗಿರ್ತಕ್ಕಂತಹ ನಂದಿ ವಿಗ್ರಹವನ್ನ ನೀವು ಕಾಣ್ಬೋದು. ಇಷ್ಟು ಸುಂದರವಾಗಿರ್ತಕ್ಕಂಥ, ಎತ್ತರವಾಗಿರ್ತಕ್ಕಂಥ, ಬೃಹತ್ತಾಗಿರ್ತಕ್ಕಂಥ ನಂದಿಗಳನ್ನ ಕಲ್ಯಾಣಿ ಚಾಲುಕ್ಯರು ಮತ್ತೆ ಹೊಯ್ಸಳರ ಕಾಲದಲ್ಲಿ ಕಂಡು ಬರ್ತಕ್ಕಂಥದ್ದು. ಇದ್ರದ್ದು ಸಂರಕ್ಷಣೆಗೆ ತುಂಬಾ ಒತ್ತನ್ನ ನೀಡಿರ್ತಕ್ಕಂಥ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ನವರು ಇಲ್ಲೆಲ್ಲ ಸಂರಕ್ಷಣೆಯನ್ನ ಮಾಡ್ತಾ ಇದ್ದಾರೆ. ಬಟ್ ಆರ್ಕಿಯಾಲಜಿ ಅವ್ರ ಕೈ ತಗೊಳಕಿನ ಮುಂಚೆನೆ ಇಲ್ಲೆಲ್ಲ ಕಂಬಗಳ ಮೇಲೆ ಅಕ್ಷರಗಳನ್ನ ಬರ್ದಿರ್ತಕ್ಕಂಥದ್ದು, ಬೇರೆ ಬೇರೆ ವಿಕಾರಗಳ ನಡೆದಿರ್ತಕ್ಕಂಥದ್ದನ್ನ ನೀವು ಕಾಣ್ಬೋದು. ಹಾಗೇನೆ ಇಲ್ಲೇ ನವರಂಗದಲ್ಲಿ ಒಂದು ಸರಸ್ವತಿಯ ವಿಗ್ರಹವನ್ನ ನೀವು ಕಾಣ್ಬೋದು. ಅವಳ ಕೈಯೆಲ್ಲ ಮುರಿದು ಬಿಟ್ಟಿದ್ದಾರೆ. ಅಲ್ಲಿ ಪೀಠದಲ್ಲಿ ಹಂಸ ಇರ್ತಕ್ಕಂಥದ್ದನ್ನ ನೋಡಿದಾಗ ಇದು ಸರಸ್ವತಿ ವಿಗ್ರಹ ಅನ್ನೋದು ಸ್ಪಷ್ಟವಾಗುತ್ತೆ. ಇಲ್ಲಿ ಒಂದೇ ಕೈಯಲ್ಲಿ ಅವಳು ಆಯುಧ ಇಟ್ಕೊಂಡಿರೋದು, ಆ ಪುಸ್ತಕ ಇಟ್ಕೊಂಡಿರ್ತಕ್ಕಂಥ ಕೈಯನ್ನ ಕೂಡ ಮುರಿದಾಕಿರ್ತಕ್ಕಂಥದ್ದು. ಆಮೇಲೆ ಅವಳು ಬಟ್ಟೆಯ ಮೇಲೆ ಡಿಸೈನ್ ಅನ್ನ ನೀವು ಗಮನಿಸ್ಬೋದು. ಸೀರೆ ಮೇಲೆ ಈಗೆಲ್ಲ ನಾವು ಪ್ರಿಂಟ್ ಮಾಡ್ತೀವಲ್ಲ, ಅದೇ ತರ ಸೀರೆಯ ಮೇಲೆ ಅವಳ ಅಲಂಕಾರಗಳನ್ನ, ಈಗಿನ ಫ್ಯಾಷನ್ ನಾವೇನ್ ಹೇಳ್ತೀವಿ ಅದಕ್ಕಿಂತ ಹೆಚ್ಚು ಒಂದು ಮಾದರಿಯಾಗಿರ್ತಕ್ಕಂಥ ಈ ವಿಗ್ರಹ ತುಂಬಾ ಸುಂದರವಾಗಿರ್ತಕ್ಕಂಥ ವಿಗ್ರಹ. ಹಾಗೇನೆ ಇಲ್ಲಿ ಮುಂದುವರ್ಕೊಂಡು ಬಂದ್ರೆ ಈ ಪ್ರತಿಯೊಂದು ಈ 4 ಕಂಬಗಳಲ್ಲಿ ಕೂಡ ಚಿತ್ರಗಳನ್ನ ಮಾಡಿರ್ತಕ್ಕಂಥದ್ದು. ಇದು ಒಂದು ನವರಂಗ, ಮತ್ತೆ ಅಲ್ಲಿ ಆಚೆ ಒಂದು ನವರಂಗ ಇರೋದ್ರಿಂದ ಎರಡು ನವರಂಗಗಳನ್ನ ನೋಡಿದ್ಮೇಲೆ ಇತಿಹಾಸಕಾರ ಪ್ರಕಾರ ಅಥವಾ ವಾಸ್ತುಶಿಲ್ಪಿಗಳ ಪ್ರಕಾರ ಏನಂದ್ರೆ, ಇವೆ ಎರಡು ದ್ವಿಕೂಟಾಚಲ ದೇವಸ್ಥಾನನ ಆಮೇಲೆ ನಂತರ ಕಾಲದಲ್ಲಿ ಅಲ್ಲಿ ಇನ್ನೊಂದು ಗರ್ಭಗುಡಿಯನ್ನ ಸ್ಥಾಪನೆ ಮಾಡಿ ಆ ಗರ್ಭಗುಡಿ ಎದುರುಗಡೆ ಇನ್ನೊಂದು ಮುಖಮಂಟಪವನ್ನ ಮಾಡಿರ್ತಕ್ಕಂಥದ್ದು ಆಗಿರಬಹುದು ಅಂತೇಳಿ. ಇಲ್ಲಿ ಕೂಡ ನೀವು ಗಜಲಕ್ಷ್ಮಿಯನ್ನ ನೋಡ್ಬೋದು. ಹಾಗೇನೆ ಇಲ್ಲಿ ವಿಷ್ಣುವನ್ನ ಕಾಣ್ಬೋದು. ಅವರ ಎರಡು ಕೈ ಮುರಿದೋಗಿದೆ, ಮೂರು ಕೈನೂ ಕೂಡ ಆಗಿದೆ. ಇಲ್ಲಿ ಬರೇ ಚಕ್ರ ಮಾತ್ರ ಇದೆ, ಶಂಕು ಮುರಿದೋಗಿದೆ, ಇಲ್ಲ ಶಂಕು ಇದೆ, ಚಕ್ರ ಇಲ್ಲ. ಮತ್ತೆ ಕೆಳಗಡೆ ಇರ್ತಕ್ಕಂಥ ಗದೆಯನ್ನ ಇಟ್ಕೊಂಡಿರ್ತಕ್ಕಂಥ ಕೈ ಎಲ್ಲ ಕಟ್ಟಾಗಿರ್ತಕ್ಕಂಥದ್ದು.
ಅದ್ಭುತವಾಗಿರ್ತಕ್ಕಂತಹ ತೋರಣವನ್ನ, ಕಂಬದ ಅರ್ಧ ಕಂಬಗಳ ಮೇಲೆ ತೋರಣವನ್ನ ಮಾಡಿರ್ತಕ್ಕಂಥದ್ದು. ಮಕರ ತೋರಣ ಹೇಳ್ತಾರಲ್ಲ, ಮಕರ, ಅದು ಕೂಡ ಒಂದು ಕಾಲ್ಪನಿಕ ಪ್ರಾಣಿ ಅನ್ನೋ ತರನೇ ಹೇಳ್ಬೋದು. ಆನೆಯ ಸೊಂಡಲು ಮತ್ತೆ ಮೊಸಳೆಯ ಬಾಯಿ, ಹಲ್ಲುಗಳನ್ನ ತೋರ್ಸ್ತಕ್ಕಂಥದ್ದು, ಸಿಂಹದ ಕಾಲುಗಳನ್ನ ತೋರಿಸ್ತಕ್ಕಂಥದ್ದು, ಹೀಗೆ ಅನೇಕ ವ್ಯತ್ಯಾಸಗಳನ್ನ ನೋಡ್ಬೋದು. ಇವರ ಕೈಯಲ್ಲಿ ಇರ್ತಕ್ಕಂಥ ಕಡಗಗಳ ಬಳೆಗಳನ್ನ ತುಂಬಾ ಅವರ ಕೆತ್ತನೆಯನ್ನ ನಾವು ಇಲ್ಲಿ ಬಹಳ ಗಮನಿಸ್ಬೇಕಾಗಿರ್ತಕ್ಕಂಥದ್ದು. ಕುಶಲಕರ್ಮಿಗಳವರೆಲ್ಲ ಸಣ್ಣ ನಮ್ಮ ಮರಗಳಲ್ಲಿ ಅಥವಾ ಬಂಗಾರದ ಸಾಮಾನುಗಳಲ್ಲಿ ಮಾಡುವಂತಹ ಆರ್ನಮೆಂಟ್ಗಳನ್ನ ಕಲ್ಲಲ್ಲಿ ಮಾಡಿರ್ತಕ್ಕಂಥದ್ದು. ಮತ್ತೆ ಅವರು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ಕಲ್ಲು ಕೂಡ ಅಷ್ಟೇ ಮುಖ್ಯ ಆಗ್ತದೆ. ನಮ್ಮ ಗ್ರಾನೈಟ್ ಕಲ್ಲಲ್ಲಿ ಮಾಡಿರ್ತಕ್ಕಂಥ ಬಾದಾಮಿ ಚಾಲುಕ್ಯರ ಇವೆಲ್ಲ ಇಷ್ಟು ಕುಶಲ ಕಲೆಗಳನ್ನ ಮಾಡಕ್ಕೆ ಕಷ್ಟ ಆಗುತ್ತೆ. ಅದು ಯಾಕಂದ್ರೆ ಅಷ್ಟು ಗಟ್ಟಿ ಕಲ್ಲಿರುತ್ತೆ. ಆದ್ರೆ ಇವರು ಮಾಡಿರ್ತಕ್ಕಂಥದ್ದು ಸಾಬೂನು ಕಲ್ಲಾಗಿರೋದ್ರಿಂದ ಸಾಬೂನಷ್ಟೇ ಮೃದು ಇರ್ತದೆ, ಮಾಡಕ್ಕೆ ಬಹಳ ಸುಂದರವಾಗಿ ಮಾಡ್ಬೋದು. ಇದು ಕೂಡ ಒಂದು ನಮ್ಗೆ ಬೇಲೂರು ಹಳೆಬೀಡನಲ್ಲಿ ನೋಡಿದಾಗ, ಮದನಿಕ ವಿಗ್ರಹಗಳನ್ನ ನೋಡಿದಾಗ ಅವ್ರಿಗೆ ಪ್ರೇರಣೆ ಏನು ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೋದು. ಒಂದೊಂದು ಮಾನವನ ಅಷ್ಟು ಒಂದು 5 ಅಡಿಯಷ್ಟು ಎತ್ತರ ಇರ್ತಕ್ಕಂಥ ಈ ವಿಗ್ರಹವನ್ನ ಗಮನಿಸಿದ್ರೆ ತುಂಬಾ ಹಾಳಾಗಿದೆ. ಅದು ಚಾಮರವನ್ನ ಇಟ್ಕೊಂಡಿರ್ತಕ್ಕಂಥ ಹೆಣ್ಮಗಳು, ಮತ್ತೆ ಕೈಯಲ್ಲಿ ಇದಿದೆ, ಫಲ ಇದೆ. ಅದಕ್ಕೂ ಕೂಡ ಚರ್ಚೆ ಇದೆ. ಇದೆಲ್ಲ ಮುಸ್ಕಿನ ಜೋಳ ನಮ್ಮಲ್ಲಿ ಇಂಡಿಯಾದಲ್ಲಿ ಬಂದಿದ್ದೇ ಲೇಟ್ ಆಗಿ, ಇದು ಹೇಗೆ ಅಂತೇಳಿ ಚರ್ಚೆಗಳು ಮಾಡ್ತಾರೆ.
ಕೂಷ್ಮಾಂಡಿನಿ ಕೈಯಲ್ಲಿ ಅದು
ಇರುತ್ತೆ. ಇದನ್ನ ಕೆಲವರೆಲ್ಲ ಏನ್ ಹೇಳ್ತಾರೆ, ಸೀತಾಫಲದ ಇರ್ಬೋದು ಅಂತ ಹೇಳ್ತಾರೆ, ಗೋವಿನ ಜೋಳ ಅಂತಾರೆ. ನಮಗೆ ಗೋವಿನ ಜೋಳ ನಮ್ಮ ಭಾರತಕ್ಕೆ ಬಂದಿದ್ದೇ ತಡವಾಗಿ, ಹಾಗಾಗಿ ಇದು ಗೋವಿನ ಜೋಳ ಅಲ್ಲ ಅಂತಾರೆ, ಫಲದ ಸಂಕೇತವಾಗಿ ಇಡ್ತಾರೆ ಅಂತ. ಇಲ್ಲಿ ಮಾತ್ರ ನೀವು ಮೇಲ್ಗಡೆ ನೋಡಿ, ನಮ್ಮ ಗಜವನ್ನ, ಆನೆಯನ್ನ ಸಾಯಿಸ್ಬಿಟ್ಟು ಆ ಆನೆಯ ಚರ್ಮವನ್ನ ಹೊದ್ಕೊಂಡು ನೃತ್ಯ ಮಾಡ್ತಕ್ಕಂಥ ಶಿವನನ್ನ ನೀವು ನೋಡ್ಬೋದು. ಅದಕ್ಕೆ ಗಜಾಧಾರಿ ಶಿವ ಅಂತನ ಕರಿತಾ ಇರೋದು. ಅವನು
ಗಜ
ಗಜ ಸಂಹಾರ, ಗಜ ಸಂಹಾರ ಶಿವ ಅವನು ನೋಡಿ, ಅದು ಇಡೀ ಆನೆಯನ್ನ ಸಾಯಿಸ್ಬಿಟ್ಟು ಆ ಆನೆಯ ತಲೆ ಮೇಲೆ ನಿಂತ್ಕೊಂಡು ಅವನ ಕೈಗಳಿಂದ ಅವನ್ನೆಲ್ಲದ ಚಾಚಿ ಇಡೀ ಚರ್ಮವನ್ನ, ಆನೆಯ ಚರ್ಮವನ್ನೇ ಹೊದ್ಕೊಂಡಿದ್ದಾನೆ. ಹಾಗೆ ಇದು ಒಂದು ಗಜ ಚರ್ಮಾಂಬರ. ಇದಕ್ಕೆ ನಾವು ಅಂತರಾಳಕ್ಕೆ ಹೋಗೋಕ್ಕಿಂತ ಮುಂಚೆ ಇರ್ತಕ್ಕಂಥ ಈ ಇದನ್ನ, ಈ ತರದ ಇದನ್ನ ನೀವು ಕುರುವತ್ತಿಯಲ್ಲಿ ಕೂಡ ನೋಡ್ಬೋದು. ಆದ್ರೆ ಕುರುವತ್ತಿಯಲ್ಲಿ ಏನಾಗಿದೆ, ಅರ್ಧ ಆಗಿದೆ, ಮೇಲ್ಗಡೆ ಮಾತ್ರ ಮತ್ತೆ ಈ ಎರಡು ಕಂಬಗಳು ಮಾತ್ರ ಇದೆ, ಇದು ಮತ್ತೆ ಅದೇ ಇಲ್ಲ. ಇಲ್ಲಿ ನೋಡಿ, ನಾಗ ದಂಪತಿಗಳು ಎಷ್ಟು ಚೆನ್ನಾಗಿ 1, 2, 3 ನಾಗದ ಆ ಸುರುಳಿಯಲ್ಲಿನೇ ಲೈಟು ಮತ್ತೆ ಗಾಳಿಯನ್ನು ಹೋಗೋಕೆ ಮಾಡ್ತಕ್ಕಂಥದ್ದು. ಹೆಚ್ಚಾಗಿ ಅವರು ಜಾಲಾಂತರಗಳು ಸ್ಟಾರ್ ರೀತಿಯಲ್ಲಿರ್ತವೆ, ಅವು ನಕ್ಷತ್ರಾಕಾರದ ಜಾಲಾಂಧ್ರಗಳಿರ್ತವೆ. ಆದ್ರೆ ಇಲ್ಲಿ ಕಲಾವಿದ ಈ ನಾಗ ದಂಪತಿಗಳ ಜೊತೆ ಜೊತೆನಲ್ಲಿನೇ ಅದನ್ನ ಮಾಡಿರ್ತಕ್ಕಂಥ ಜಾಲಂಧರವನ್ನ ಮಾಡಿರ್ತಕ್ಕಂಥದ್ದು. ಆಮೇಲೆ ಇದು ಕೂಡ ಒಂದು ಮದನಿಕ ವಿಗ್ರಹನೇ ಅನಿಸ್ತಾ ಇದೆ, ಅಥವಾ ಚಾಮರ ಧಾರಣಿ ಇರ್ಬೋದು. ಬಟ್ ಇವೆಲ್ಲ ನೋಡಿದಾಗ ಆ ಪ್ರಮಾಣ ಬದ್ಧತೆ, ಆ ಸೊಂಟ, ಆ ಕಾಲು, ಅವ್ರು ನಿಂತಿರೋ ಸ್ಟೈಲ್ ಅಲ್ಲಿ ಅದೆಲ್ಲ ನೋಡಿದಾಗ ತುಂಬಾ ಅದ್ಭುತವಾಗಿರ್ತಕ್ಕಂಥದ್ದು. ಮತ್ತೆ ಅವರ ಬಟ್ಟೆಯ ಮೇಲೆ ಅವರು ಡಿಸೈನ್ ಮಾಡಿರ್ತಕ್ಕಂಥದ್ದು. ಏನು ಟೆಕ್ಸ್ಟೈಲ್ ಈಗೆಲ್ಲ ಫ್ಯಾಷನ್ ಡಿಸೈನರ್ ಅಂತ ಎಲ್ಲ ನಾವು ಮಾತಾಡ್ತೀವಿ, ಇವೆಲ್ಲರೂ ಅದರಿಂದಾನೇ. ಈ ಕಾಲಿನಲ್ಲೇ ಹಾಕೊಂಡಿರ್ತಕ್ಕಂಥದ್ದು ನೋಡಿ, ಇಷ್ಟು ದೊಡ್ಡದಾಗಿರ್ತಕ್ಕಂತಹ ಕಾಲ್ ಬಂದು ಅದಕ್ಕೆ ಮೊದಲು ಒಂದು ಚೈನ್ ಇದೆ, ಚೈನ್ ಮೇಲೆ ಇಷ್ಟು ದೊಡ್ಡದಾಗಿರ್ತಕ್ಕಂಥ ನಮಗೆ ಕಾಲ್ ಬಂದ ಕಾಲ್ ಗಡ್ಗ ಅಂದ್ರೂ ಆಗತ್ತೆ. ಇವೆಲ್ಲ ಅವರು ಇಂಟ್ರಿಕೇಸಿ ವರ್ಕ್ ಇದೆ ಅಲ್ಲ, ಎಷ್ಟು ಸೂಕ್ಷ್ಮವಾಗಿರ್ತಕ್ಕಂಥ ಇದು ಕಿವಿದಾಗಿರ್ಬೋದು, ಆಮೇಲೆ ಅವರ ತಲೆ ಮೇಲೆ ಇರ್ತಕ್ಕಂಥದ್ದಾಗಿರ್ಬೋದು, ಪ್ರತಿಯೊಂದನ್ನು ಅವರು ಗಮನ ಕೊಟ್ಟು ಕೆತ್ತಿರ್ತಕ್ಕಂಥ ಕೇಶವಿನ್ಯಾಸ, ಕೇಶವಿನ್ಯಾಸದ ಜೊತೆಗೆ ಆಭರಣಗಳನ್ನ ಕೂಡ ಹಾಕೊಂಡಿರ್ತಕ್ಕಂಥದ್ದು ಅದ್ರ ಮೇಲೆ. ಇಲ್ಲಿ ಯಾವಾಗ್ಲೂ ಕಲ್ಯಾಣಿ ಚಾಲುಕ್ಯರಲ್ಲಿ ಗಣಪತಿಯನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಎಲ್ಲ ಕಡೆನೂ ಕಾಣಿಸುತ್ತೆ. ದೇವಕೋಷ್ಠಿಯಲ್ಲಿ ಗಣಪತಿಯನ್ನ ಇಟ್ಟಿರ್ತಕ್ಕಂಥದ್ದು. ಹಾಗೇನೆ ಅವರ ಸಪ್ತಮಾತೃಕೆಯರನ್ನು ಕೂಡ ಅಲ್ಲಿ ನೀವು ಕಾಣ್ಬೋದು. ಈ ಕಡೆ ನರಸಿಂಹನನ್ನ, ನರಸಿಂಹ ಅಲ್ಲ, ಇದು ಚಾಮುಂಡಿ ಅಥವಾ ಶವದ ಮೇಲೆ ಕುತ್ಕೊಂಡಿರ್ತಕ್ಕಂಥ ಇದು ಇದೆ.
ಉಗ್ರ ರೂಪದಲ್ಲಿ ತೋರಿಸಿದ್ದಾರೆ.
ಹೀಗೇನೆ ವರಾಹಿ, ಬ್ರಹ್ಮಿ,
ವರಾಹಿ ತುಂಬಾ ಮುಖ
ಮುಖ್ಯ ಇಲ್ಲಿದೆ ವರಾಹಿದು ಗೊತ್ತಾಗುತ್ತೆ ನಿಮಗೆ. ಬ್ರಹ್ಮಿನೂ ಇದ್ದಾಳೆ. 1, 2, 3, 4, 5, 6, 7 ಜನ ಇದ್ದಾರೆ. ಆ ಕಡೆ ಮತ್ತೆ ಈ ಕಡೆ ಇರ್ಬೇಕಾಗಿರ್ತಕ್ಕಂಥ ಶಿಲ್ಪ ಕಟ್ಟಾಗೋಗಿದೆ. ಬರೀ 7 ಜನ ಸಪ್ತಮಾತೃಕೆಯರನ್ನು ಮಾತ್ರ ಇಟ್ಟಿದ್ದಾರೆ. ಸಾಮಾನ್ಯವಾಗಿ ಬಹಳ ಜನ ಅದನ್ನ ನವಗ್ರಹ ಅನ್ಕೊಂಡ್ಬಿಡ್ತಾರೆ, ಸರಿಯಾಗಿ ಗಮನಿಸೋದಿಲ್ಲ. ಆ ಕಡೆ ಈ ಕಡೆ ಒಂದೊಂದ್ಸತಿ ವೀರಭದ್ರ, ಸರಸ್ವತಿ, ಗಣಪತಿ ಇರ್ತಾರೆ, ಹಾಗಾಗಿ ಇದು ಮಾಡ್ತಾರೆ. ಇಲ್ಲಿ ಕೂಡ ಲಿಂಗು ಇರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಗರ್ಭಗುಡಿ ಇದು. ನನಗೆ ಬಹಳ ಇಲ್ಲಿ ಇಂಪಾರ್ಟೆಂಟ್ ಆಗಿ ನಾನು ಹೇಳ್ಬೇಕಾಗಿರ್ತಕ್ಕಂಥ ವಿಷಯ ಏನಂದ್ರೆ, ಈ ತ್ರಿಪುರಾಂತಕ ದೇವಸ್ಥಾನದಲ್ಲಿ ನಮ್ಮ ಹೊಯ್ಸಳರಲ್ಲಿಯೇ ಬಹಳ ಪ್ರಾಮುಖ್ಯತೆಯನ್ನ ಪಡೆದಿರ್ತಕ್ಕಂಥ ಶಾಂತಲಾ ದೇವಿಯು ಇಲ್ಲಿ ನರ್ತನ ಮಾಡ್ತಾ ಇದ್ಲು. ಇಲ್ಲಿ ನರ್ತನ ಮಾಡಬೇಕಾದ್ರೆ ಯಾವ ಕಾರಣಕ್ಕೆ, ಯುದ್ಧದ ಕಾರಣ ಆಗಿರ್ಬೋದು, ಸಾಮ್ರಾಜ್ಯ ವಿಸ್ತರಣೆಯ ಕಾರಣವಾಗಿರ್ಬೋದು, ವಿಷ್ಣುವರ್ಧನ ಬಂದಾಗ ಅವಳನ್ನ ಮೊದಲ ಬಾರಿಗೆ ತ್ರಿಪುರಾಂತಕ ದೇವಸ್ಥಾನದಲ್ಲಿ ಭೇಟಿಯಾಗಿ ಆ ನಂತರ ಅವರು ಮದುವೆ ಆಗ್ತಾರೆ ಅಂತ ಒಂದು ಕಥೆ ಇದೆ. ಇವ್ರು ಏನಂದ್ರೆ ನಮ್ಮ ಹೊಯ್ಸಳರು ನಾವು ಗಮನಿಸ್ಬೇಕಾಗಿರ್ತಕ್ಕಂಥದ್ದು ಏನಂದ್ರೆ ಕಲ್ಯಾಣಿ ಚಾಲುಕ್ಯರ ಸಾಮಂತರು. ಸಾಮಂತರು ಅಂದ್ರೆ ಏನು, ನಮ್ಮ ಎರೆಯಂಗಪ್ಪ ಹೇಳ್ತೀವಲ್ಲ, ಎರೆಯಂಗಪ್ಪ ಸೋಮೇಶ್ವರನಿಗೆ ಮತ್ತೆ ವಿಕ್ರಮಾದಿತ್ಯನಿಗೆ ಅಡಿಯಾಗಿರ್ತಾರೆ. ಅವ್ರು ಯಾವತ್ತೂ ಸ್ವತಂತ್ರ ಬಂದಿರಲ್ಲ. ಬಟ್ ಅವ್ರಿಗೋಸ್ಕರನೇ ನಂತರದಲ್ಲಿ ವಿಷ್ಣುವರ್ಧನನು ಕೂಡ ಬಲಿಷ್ಠ ಆಗಿರ್ತಾನೆ, ಆರನೇ ವಿಕ್ರಮಾದಿತ್ಯನು ಬಲಿಷ್ಠ ಆಗಿರ್ತಾನೆ. ಅವ್ರು ಏನ್ ಮಾಡ್ತಾರೆ, ಸ್ವತಂತ್ರ ಆಗೋಕ್ಕೆ ಪ್ರಯತ್ನ ಮಾಡ್ತಾರೆ ಹೊಯ್ಸಳರು. ಇವನು ತಡಿಯಕ್ಕೆ ಹೋಗ್ತಾನೆ, ತನ್ನ ಸಾಮ್ರಾಜ್ಯ ವಿಸ್ತರಣೆಗೆ ಹೋಗ್ತಾನೆ. ಹಾಗಾಗಿ ಇಲ್ಲಿ ನಿರಂತರವಾಗಿ ಯುದ್ಧಗಳಾಗಿರ್ತಕ್ಕಂಥದಕ್ಕೆ ಉದಾಹರಣೆಗಳು ವೀರಗಲ್ಲುಗಳು, ಶಾಸನಗಳು ಸಿಗ್ತವೆ, ಹೇರಳವಾಗಿ ಸಿಗ್ತವೆ. ಯಾವಾಗ ಆರನೇ ವಿಕ್ರಮಾದಿತ್ಯ ವಯಸ್ಸಹಜವಾಗಿ ಅವನು 50 ವರ್ಷಗಳ ತನ್ನ ದೀರ್ಘ ಸಾಮ್ರಾಜ್ಯದ ನಂತರ ಅವನಿಗೆ ಬರ್ತಕ್ಕಂಥ ಮಕ್ಕಳು ಇಷ್ಟೊಂದು ಶಕ್ತಿಶಾಲಿಗಳು ಆಗಿಲ್ಲ ಆಗಿದ್ರಿಂದ ವಿಷ್ಣುವರ್ಧನ ಒಂದು ಸಾಮ್ರಾಜ್ಯವನ್ನ ಸ್ವತಂತ್ರ ಅಂತ ಘೋಷಿಸ್ತಾನೆ. ಹಾಗಾಗಿ ಈ ಪ್ರದೇಶಕ್ಕೆ ಬಳ್ಳಿಗಾವಿಗೆ ಆರನೇ ವಿಕ್ರಮಾದಿತ್ಯನೂ ಬಂದಿದ್ದ, ಶಾಂತಲೆಯ ಹುಟ್ಟೂರು ಹೌದು. ಹಾಗೇನೆ ನಮ್ಮ ವಿಷ್ಣುವರ್ಧನನು ಕೂಡ ಇಲ್ಲಿ ಬಂದಾದ್ಮೇಲೆ ಅವಳನ್ನ ಮದುವೆ ಆಗ್ತಕ್ಕಂಥದ್ದು ಅಂತ ಹೇಳ್ತಾರೆ. ಹಾಗೇನೆ ಈ ಬಳ್ಳಿಗಾವಿ ಅನ್ನೋದು ನಮ್ಮ ಅಲ್ಲಮ ಪ್ರಭುವಿನ ಜನ್ಮಸ್ಥಳ ಅಂತ ಕೂಡ ಹೇಳ್ತಾರೆ. ಅಲ್ಲಮ ಪ್ರಭು ನಮ್ಗೆ ಬಹಳ ಗೊತ್ತಾಗೋದಂದ್ರೆ ಬನವಾಸಿಯ ಮಧುಕೇಶ್ವರ ದೇವಸ್ಥಾನದಲ್ಲಿ. ಆದ್ರೆ ಅವನ ಕುರುಹುಗಳು ಇರ್ತಕ್ಕಂಥದ್ದು ಬಳ್ಳಿಗಾವಿ ಅಂತ ಹೇಳ್ತಾರೆ. ಅವರ ತಂದೆ ತಾಯಿಯ ಪಾದುಕೆಗಳು ಮತ್ತೆ ಸಮಾಧಿನೂ ಇದೆ ಅಂತ ಹೇಳ್ತಾರೆ. ಹಾಗಾಗಿ ಈ ಪ್ರದೇಶ ಒಳ್ಳೊಳ್ಳೆ ವ್ಯಕ್ತಿಗಳಿಗೆ ಮತ್ತೆ ಇಲ್ಲಿ ಅನೇಕ ಧರ್ಮಗಳಿಗೆ, ಜೈನ ಧರ್ಮ ಆಗಿರ್ಬೋದು, ಶೈವ ಧರ್ಮ ಆಗಿರ್ಬೋದು, ವೈಷ್ಣವ ಧರ್ಮ ಆಗಿರ್ಬೋದು, ಎಲ್ಲರಿಗೂ ಇಲ್ಲಿ ಪ್ರಾಮುಖ್ಯತೆಯನ್ನ ಕೊಟ್ಟಿರ್ತಕ್ಕಂಥ ಅದೇ ದೇವಸ್ಥಾನಗಳು ಬಹಳ ಇದಾವೆ, ಶಾಸನಗಳಿದಾವೆ, ದಾನ ದತ್ತಿಯನ್ನ ನೀಡಿರ್ತಕ್ಕಂಥದ್ದೆಲ್ಲ ಇದೆ. ತುಂಬಾನೇ ಅದ್ಭುತವಾಗಿರ್ತಕ್ಕಂಥ ದೇವಸ್ಥಾನ. ನೀವೆಲ್ಲರೂ ಬಂದು ಈ ದೇವಸ್ಥಾನವನ್ನ ನೋಡ್ಬೇಕು. ನಮ್ಮ ಏನು 800 900 1000 ವರ್ಷದ ಹಿಂದೆ ನಮ್ಮ ಕಲಾವಿದರು, ಬಳ್ಳಿಗಾವಿಯ ಕಲಾವಿದರು ಮಾಡಿರ್ತಕ್ಕಂಥ ಈ ಕಲೆಯನ್ನ ನೋಡ್ಬೇಕು, ಅನುಭವಿಸ್ಬೇಕು, ಇದರಲ್ಲಿ ತಾವು ಭಾಗವಹಿಸಿ ಖುಷಿ ಪಡಬೇಕು ಅನ್ನೋದನ್ನ ನಾನು ಇಲ್ಲಿ ಕೇಳ್ಕೊಳ್ತೀನಿ. ಹಾಗೇನೆ ಇದು ನೋಡಿ, ಇದು ಅಧಿಷ್ಠಾನ ಇದೆ, ಈಗ ಅಧಿಷ್ಠಾನ ಭಾಗ ಇದೆ. ಅಲ್ಲಿಂದ ಮುಂದೆ ಇದು ದೇವಸ್ಥಾನದ ಗರ್ಭಗುಡಿ ಆಗಿರ್ಬೇಕನ್ಸುತ್ತೆ. ಗರ್ಭಗುಡಿ ಈಗ ಅದು ಹಾಳಾಗಿರೋದ್ರಿಂದ ಅದು ಮುಂದಕ್ಕೆ ಹೋಗಿದೆ. ನಾವೇನು ಒಳಗಡೆ ವಿಷ್ಣುವನ್ನ ನೋಡಿದ್ವಲ್ಲ, ಆ ವಿಷ್ಣು ದೇವರು ಇಲ್ಲಿ ಇರ್ಬೇಕಾಗಿದ್ದನ್ನ ಅದು ಹಾಳಾದ್ಮೇಲೆ ಅಲ್ಲಿ ಇದನ್ನ ಅಂತರಾಳದಲ್ಲಿ ಅವ್ರನ್ನ ಸ್ಥಳಾಂತರ ಮಾಡಿರ್ಬೇಕನ್ಸುತ್ತೆ. ಇದು ಪೂರ್ತಿ ನೋಡಿದ್ರೆ, ಅಧಿಷ್ಠಾನವನ್ನ ನೋಡಿದ್ರೆ, ಮತ್ತೆ ಅಲ್ಲಿ ನೀರ್ ಬರೋಕೆ ಇರ್ತಕ್ಕಂಥ ವ್ಯವಸ್ಥೆಯನ್ನ ನೋಡಿದ್ರೆ, ಏನು ನಾವು ದೇವರನ್ನ ತೊಳೆದಾದ್ಮೇಲೆ ನೀರು ಹೊರಗಡೆ ಬರ್ತಕ್ಕಂಥದ್ದು, ಪಾಣಿಪೀಠದಿಂದ ಬರ್ತಕ್ಕಂಥ ನೀರು ಇಲ್ಲಿ ಹೊರಗಡೆ ಬರ್ತಕ್ಕಂಥದ್ದೆಲ್ಲ ಗಮನಿಸಿದ್ರೆ ಇದೇ ಗರ್ಭಗುಡಿ ಇರ್ಬೇಕು. ಈ ಗರ್ಭಗುಡಿ ನಶಿಸಿ ಹೋಗಿದೆ.
ಮಧ್ಯ ಮಧ್ಯೆ ಹೋಲ್ ಇದಾವೆ. ಇದು ಮರದಿಂದ ಮಂಟಪ ಮಾಡಿರ್ಬೋದು ಅಂತ, ಹಿಂದೆ ದೇವಸ್ಥಾನನ ಮರದಿಂದ ಮಾಡಿರ್ಬೋದು ಅಂತ, ಅದ್ರ ಪಾಯ ಇದು ಆಗಿರ್ಬೋದು.
ಈ ಶಿವನ ಎದುರುಗಡೆ ಅಂದ್ರೆ ನಂದಿ ಹಿಂದ್ಗಡೆ ಬಂದಿರೋದ್ರಿಂದ ಇದು ಸೂರ್ಯನಾರಾಯಣನ ವಿಗ್ರಹದ ಪ್ರತಿಷ್ಠಾಪನೆ ಮಾಡಿರ್ಬೋದು ಅಂತ ಅನಿಸ್ತತಿ. ಆ ಕಡೆ ಪಕ್ಕದಲ್ಲಿ
ಇಲ್ಲ, ಇದು ಮೊದ್ಲೇನೆ ನೀವು ಹೇಳ್ದಂಗೆ ಇದು ತ್ರಿಕೂಟ ಚಲನೆ ಇದ್ದಿರ್ಬೇಕು.
ಇದ್ದಿರ್ಬೇಕು.
ಈಗ ಅದು ಒಂದು ಸೇರಿ ಚತುರ್ಕೂಟ ಆಗ್ಬಿಡುತ್ತೆ.
ಕಟ್ಟಡ ಕಲ್ಲಿಂದ ಕಟ್ಟಡ ಆಗದೆ ಅದೆಲ್ಲ ಮರದಿಂದ ಮಾಡಿರ್ಬೋದು. ಯಾಕಂದ್ರೆ ಅದು ಕುಳಿ ಬಿದ್ದಿರೋದು, ಕಂಬ ನಿಲ್ಲಿಸ್ಲಿಕ್ಕೆ ಆಧಾರ ಕೊಟ್ಟಿರೋಂಥದ್ದೆಲ್ಲ ನೋಡಿದ್ರೆ
ಬಟ್ ಇದು ಮಾತ್ರ ಗರ್ಭಗುಡಿಯಿಂದ ನೀರ್ ಹೊರಗಡೆ ಬರ್ತಕ್ಕಂತ ವ್ಯವಸ್ಥೆ ಇರೋದ್ರಿಂದ ಇದು ಒಂದು ಗರ್ಭಗುಡಿ.
ಹೊರಗಡೆ ಬರಕ್ಕೆ ಅದೆಲ್ಲ ಇದೆ. ಸೂರ್ಯನಾರಾಯಣ ಕೂತಿರ್ಬೋದು ಅಂತ ಅನಿಸುತ್ತೆ. ಆದ್ರೆ ಸೂರ್ಯನಾರಾಯಣ ವಿಗ್ರಹಗಳು ನಮಗೆ ಬಹಳಷ್ಟು ಸಿಕ್ಕಿದಾವೆ ಇಲ್ಲೆಲ್ಲ.
ಇದು ಉತ್ತರ. ಆದ್ರೆ ಒಂದು ಸೂರ್ಯನಾರಾಯಣ ಯಾವಾಗ್ಲೂನು ಪೂರ್ವಕ್ಕೆ ಅಲ್ಲ, ಪೂರ್ವಕ್ಕೆ ಇರ್ತಾನೆ, ಪಶ್ಚಿಮಕ್ಕೆ ಮುಖ ಮಾಡಿರ್ತಾನೆ.
ಅದು ಪಶ್ಚಿಮಕ್ಕೆ ಅಲ್ಲ, ಪಶ್ಚಿಮಕ್ಕೆ ಪಶ್ಚಿಮಕ್ಕೆ ಮುಖ ಆಗಿರುತ್ತೆ. ಕರೆಕ್ಟ್ ಇದೆ ಮೇಡಮ್, ಆ ಥರನೇ ಬರುತ್ತೆ.
ಇದು ಪೂರ್ವನಾ?
ಪೂರ್ವ. ಆ ಕಡೆ ಪಶ್ಚಿಮ.
ಹಾಗಾದ್ರೆ ಅದ್ರ ಕಡೆ ಶಿವಲಿಂಗ ಇರುತ್ತೆ, ಸೋಮೇಶ್ವರ ಶಿವನ ಎದುರುಗಡೆ
ಶಿವನ ಎದುರಿಗೆ ನಂದಿ ಹಿಂದ್ಗಡೆಗೆ ಸೂರ್ಯನಾರಾಯಣ ಬರುತ್ತೆ.
ಸೂರ್ಯನಾರಾಯಣನೇ ಇರ್ಬೋದು. ಯಾಕಂದ್ರೆ ನಮ್ಮ ಇದು ಆರಂಭದಲ್ಲೇನೆ ತ್ರಿಕೂಟಾಚಲ ದೇವಸ್ಥಾನ.
ತ್ರಿಕೂಟನೇ ಇರ್ಬೋದು ಮೇಡಮ್.
ಇದು ನಾಶ ಆಗಿದ ಮೇಲೇನೋ ಅಥವಾ ಇದು ಇದ್ದಾಗ್ಲೇನೆ ಮುಂದ್ಗಡೆ ಇನ್ನೊಂದೂನು ದೇವಸ್ಥಾನವನ್ನ ಮಾಡಿ ಅಂತರಾಳವನ್ನ ಕಟ್ಟಿರ್ಬೋದು ಅವರು. ಹಂಗಾಗಿ ನಂತರ ಕಾಲದಲ್ಲಿ ಇದು ಚತುಷ್ಕೂಟ ಹೋಗಿ ಮತ್ತೆ ತ್ರಿಕೂಟ ವಾಪಸ್ ಆಗಿದೆ. ಚತುಷ್ಕೂಟ ದೇವಸ್ಥಾನ ಇದ್ರೂ ಇರ್ಬೋದು ನೋಡಿ. ಇಲ್ಲಿಂದ ಇದು ಹೇಗಿದೆ ಇದೇ ತರ ಅಲ್ಲಿ ಇರೋ ಸಾಧ್ಯತೆಗಳು ಬಹಳ ಇದೆ.
ಸಾಧ್ಯತೆಗಳು ಇದೆ ಮೇಡಮ್.
ಒಂದು ಗರ್ಭಗುಡಿಗೆ ಪ್ರದಕ್ಷಿಣೆ ಹಾಕೋಕೆ ಅವಕಾಶ ಇರ್ತಕ್ಕಂಥ ಒಂದು ಪ್ರದೇಶ. ಆ ಗರ್ಭಗುಡಿ ಸಂಪೂರ್ಣವಾಗಿ ಹಾಳಾದ್ಮೇಲೆ ಇದು ಮತ್ತೆ ದ್ವಿಕೂಟ ಆಗಿದೆ.
ಹೊರ ದೇವಕೋಷ್ಟಗಳು ನೋಡ್ಬೋದು ಮೇಡಮ್.
ವರದೆ ದೇವಕೋಷ್ಠಗಳಿದಾವೆ. ಆಮೇಲೆ ಇದು ಅರ್ಧ ಆಗಿರೋ ದೇವಸ್ಥಾನನೋ ಅಥವಾ ಹಾಗೆ ಫುಲ್ ಆಗಿದ್ದು ಬಿದ್ದು ಹೋಗಿರೋ ದೇವಸ್ಥಾನನೋ ಜೀರ್ಣೋದ್ಧಾರ ಆಗಿ ಇಷ್ಟು ಮಾತ್ರ ಉಳಿದಿದೆನೋ ನಮಗೆ ಹೇಳಕ್ ಆಗ್ತಾ ಇಲ್ಲ. ಮತ್ತೆ ಇದಕ್ಕೆ ಸಂಬಂಧಪಟ್ಟಂಗೆ
ಮೇಲ್ಗಡೆ ಬರ್ರಿ. ಮಠ ಇಲ್ಲಿ.
ಇಲ್ಲಿನೂ ಅಲ್ಲಮ ಪ್ರಭು ಮಠ ಅಂತ ಹೇಳ್ತಾರೆ.
ಇಲ್ಲಿ ಹಿಂದ್ಗಡೆ ಐತೆ ಮೇಡಮ್, ತೋರ್ಸಿ.
ಅಲ್ಲಿ ಸಮಾಧಿಗಳಿದಾವ.
ಬರೋಣ ಮೇಡಮ್, ಇಲ್ಲಿ ಕೆಳಗೆ ಬರೋಣ.
ಈಗ ನಾವು ಈ ದೇವಸ್ಥಾನದಿಂದ ಹೊರಗಡೆ ಅಲ್ಲಿ ನೋಡ್ತಾ ಇದ್ದಾಗ ಇಲ್ಲಿ ಬೇಲಿ ಏನಿದೆ ಆ ಕಡೆ ಅಲ್ಲಮ ಪ್ರಭು ಅಂತ ಮಠ ಅಂತ ಕರಿತಾ ಇದ್ದಾರೆ. ಅದನ್ನು ಹೋಗಿ ಪರಿಶೀಲನೆ ಮಾಡೋಣ. ಯಾಕಂದ್ರೆ ಜನ್ಮಸ್ಥಳ ಅಲ್ಲಮ ಪ್ರಭು ಜನ್ಮಸ್ಥಳ ಅಂತ ಹೇಳಿದಾಗ ಇದಾಗತ್ತೆ.
ಮೇಲ್ ಬರ್ರಿ.
ಇಲ್ಲಿ ನೋಡಿ, ಬಹಳ ಮಹಿಷಾಸುರ ಮರ್ದಿನಿ ಇದು
ಮಹಿಷಾಸುರ ಮರ್ದಿನಿ ತುಂಬಾ ಚೆನ್ನಾಗಿರುವಂತಹ ಮಹಿಷಾಸುರ ಮರ್ದಿನಿ.
ಹಾಳಾಗಿದ್ರು ಕೂಡ ಆ ಒಂದು ಸಿಂಹದ ಬಾಯಲ್ಲಿ ಕಚ್ಕೊಂಡಿರ್ತಕ್ಕಂಥದ್ದು
3D ರೂಪದಲ್ಲಿ ಮಾಡಿರೋಂಥದ್ದು, ರೌಂಡ್ ಶೇಪ್ ನಲ್ಲಿ ಬರುತ್ತೆ. ವಿಗ್ರಹ ತುಂಬಾ ಚೆನ್ನಾಗಿ.
ದುಂಡು ಶಿಲ್ಪ ಅಂತ ನಾವೇನ್ ಕರಿತೀವಿ, ಉಬ್ಬು ಶಿಲ್ಪ, ದುಂಡು ಶಿಲ್ಪ, ಕೊರದ ಶಿಲ್ಪ, ಈ ತರ ಬೇರೆ ಬೇರೆ ಇರುತ್ತೆ. ಇದೆಲ್ಲ ದುಂಡು ಶಿಲ್ಪಗಳು ಅದ್ಭುತವಾಗಿರ್ತಕ್ಕಂಥದ್ದು. ಮುಂದಿನ ನಮ್ಮ ಹೊಯ್ಸಳರಾಗಿರ್ಬೋದು, ನಂತರ ಕಾಕತೀಯರಾಗಿರ್ಬೋದು, ಬೇರೆಯವ್ರಿಗೆಲ್ಲಾನು ಒಂದು ಮಾದರಿಯಾಗಿರ್ತಕ್ಕಂಥ ಇದು ನಮ್ಮ ದೇವಸ್ಥಾನಗಳು. ಇವುಗಳನ್ನ ಅದ್ಭುತವಾಗಿ ಉಳಿಸ್ಕೊಂಡ್ ಬರ್ಬೇಕಾಗಿದೆ. ನಮ್ಮ ಮುಂದಿನ ಪೀಳಿಗೆಗೆ ಇದನ್ನ ಬಿಟ್ಕೊಡ್ಬೇಕು, ಉಳಿಸ್ಕೊಡ್ಬೇಕಾಗಿರ್ತಕ್ಕಂಥ.